Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದು ಈ ಕೇಸಲ್ಲಿ ಬಹಳ ಜನ ಅಧಿಕಾರಿಗಳು ಹೇಳೋ ಪ್ರಕಾರ ಅರೆಸ್ಟು ಆಗಬೇಕಿತ್ತು ಅಂಥೇಳಿ, ಇನ್ನು ಕೆಲವರು ಹೇಳ್ತಾರೆ ಮ್ಯಾಂಡೇಟ್ರಿ ಏನಲ್ಲ ಅರೆಸ್ಟ್ ಅಂತೇಳಿ. ನಿಮ್ಮ ಹೋರಾಟ ಇರೋದು ಇದು ರಾಜಶೇಖರ ರೆಡ್ಡಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ವಿಚಾರನ ಬಳ್ಳಾರಿಯಲ್ಲಿ BJPಗೆ ಒಂದು ಮೈಲೇಜ್ ತೊಗೋಬೇಕು, ಇದೇ ಒಳ್ಳೆ ಚಾನ್ಸು, ಈ ಸಂದರ್ಭ ನಾವು ಬಳಸ್ಕೊಳ್ಳೋಣ, ಇದಿದೆಯಾ BJP ನಾಯಕರ ಇಂಟೆನ್ಷನ್ ಬಳ್ಳಾರಿಯಲ್ಲಿ ಅಂತ?
ಸೊ ಮೈಲೇಜ್ ತಗೋಬೇಕು ಅಂತಲ್ಲ, ಅಲ್ಲಿ ಏನು ಹದಗೆಟ್ಟಿರುವಂಥ ಕಾನೂನು ಸುವ್ಯವಸ್ಥೆ ಮತ್ತೆ ಸರಿದಾರಿಗೆ ಬರಬೇಕು ಅನ್ನೋಂಥದ್ದು.
ಓಕೆ.
ಸರಿದಾರಿಗೆ ಅಂದ್ರೆ ಇವ್ರೇನಂದ್ರೆ
ಅಲ್ಲ, ಗಣಿ ವಿಚಾರಕ್ಕೆ ಒಂದೇ ಒಂದಿನ ಪ್ರತಿಭಟನೆ ಮಾಡಲಿಲ್ಲ ನೀವು. ಗಣಿ ಅವಾಗೆಲ್ಲ ಅಷ್ಟೊಂದು ಹದಗೆಟ್ಟಿತ್ತಲ್ಲ. ಯಡಿಯೂರಪ್ಪನವರಾಗಲಿ ನೀವ್ಯಾರಾಗಲಿ ಒಬ್ಬರು ಗಣಿ ಲೂಟಿಯಾಗಿದೆ, ಗಡಿ ಈ ಥರದ್ದು ಹಾಳು ಮಾಡಿಬಿಟ್ಟಿದ್ದಾರೆ, ಎಕ್ಸ್ಟ್ರಾ ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ, ಅವತ್ತಿಗೆಲ್ಲ ಕಾನೂನು ಸುವ್ಯವಸ್ಥೆ ಸೂಪರ್ ಆಗಿತ್ತಾ, ಲಾ ಆ್ಯಂಡ್ ಆರ್ಡರ್ ಎಲ್ಲ ಅದ್ಭುತವಾಗಿತ್ತ ಅವತ್ತು? ಒಂದು ಪ್ರತಿಭಟನೆ ದಾಖಲಾಗಲಿಲ್ಲ ನಿಮ್ದು ಅವತ್ತು.
ಸರ್ ಅವತ್ತು ಇದೇ ಪ್ರತಿಭಟನೆ ಅನ್ನೋದಕ್ಕಿಂತನೂ ಕಾನೂನು ಹೋರಾಟದಲ್ಲಿ ಏನೇನು ಅವರು ಸಂಘರ್ಷದಲ್ಲಿ ಇದ್ರೋ ಆ ಕಾನೂನು ಸಂಘರ್ಷಗಳು ಹೋರಾಟಗಳೆಲ್ಲ ಮಾಡಿ ತಾನೇ ಸರ್ ಬಂದಿದ್ದಂಥದ್ದು.
ಹಾಂ, ಇವ್ರದ್ದು ನೀವು ವೆಯ್ಟ್ ಮಾಡಿ ಎಷ್ಟು ದಿನ ಆಗ್ಬಿಟ್ಟಿದ್ಯಪ್ಪ, ಭರತ್ ರೆಡ್ಡಿ ಹಿಂಗಾಗಿದೆ ಅಂದಾಗ ಕಾನೂನು ಸುವ್ಯವಸ್ಥೆ ನಡೀತಾ ಇದೆ, ತನಿಖೆ ಮಾಡ್ತಿದ್ದಾರೆ, ಐವಾಗ ಬಿಟ್ಬಿಡಿ ಅದನ್ನು, ಯಾಕೆ ಸುಮ್ಮನಿಲ್ಲ ನೀವು?
ಹಾಗಾದ್ರೆ
ಶಾಮಿಯಾನ ಕರ್ಸ್ಬಿಟ್ಟಿದ್ದೀರಾ, ಅದೆಲ್ಲ ಇವ್ರು ಉರುವಕೊಂಡು ಅದು ಯಾವುದೋ ಪ್ಲೇಸ್ ಹೇಳಿದ್ರು, ಜನ ಕರ್ಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು, ಚೇರ್ ಕಾಲಿರೋದು ಬೇರೆ ವಿಚಾರ ಬಿಡಿ, ಇದು ಯಾಕಿದು?
ಸರ್ ಇವಾಗ ಇದು ಏನಾಗುತ್ತೆ, congress ನಟರಾಜ್ ಗೌಡರು ಪಾಪ ವಕ್ತಾರರ ಕೆಲಸದಕ್ಕಿಂತ ಇಂಟೆಲಿಜೆನ್ಸಿ ಆಫೀಸರ್ ತುಂಬಾ ಮಾಡ್ತಾರೆ ಸರ್. ಅಲ್ಲಿ ನಿನ್ನೆ BMIC elections ಬರಬೇಕಾದಾಗಲೂ ಅವ್ರಿಗೆ ಇಂಟೆಲಿಜೆನ್ಸಿ ಬಂದ್ಬಿಟ್ಟಿತ್ತು, congress ಯಾಕೆ ಸೋತ್ ಬಿಡ್ತು ಅಂತ.
ಹ್ಞೂ ಹ್ಞೂ ಓಕೆ.
AICCಗೆ ಬಂದಿರಲಿಲ್ಲ, ನಟರಾಜ್ ಗೌಡ್ರು ಹೇಳ್ಬಿಟ್ರು.
ಹ್ಞೂ ಹ್ಞೂ
ಇವತ್ತಿನ ಕ್ರೌಡ್ ಇನ್ನ ಸ್ಟಾರ್ಟ್ ಆಗಿ ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಇರಲ್ಲ, ಅಷ್ಟು ಬೇಗ ಖಾಲಿ ಇದ್ದು congress ಇರ್ತಾರೆ. ಇದು ಕುತಂತ್ರ ಅವ್ರದ್ದು ಯಾವಾಗ್ಲೂ ಇರುತ್ತೆ, ಅದು ತೋರಿಸ್ಬಿಟ್ಟು ಇದು ಇಂಟೆಲಿಜೆನ್ಸಿ ಆಫೀಸರ್ ತರ.
ಓಕೆ.
ಸೊ ನಟರಾಜ್ ಗೌಡ್ರು ವಕ್ತಾರರ ಕೆಲಸ ಮಾಡ್ತಾರಾ ಇಲ್ಲ ಇಂಟೆಲಿಜೆನ್ಸಿ ಆಫೀಸರ್ ಆಗಿದ್ದಾರ ಗೊತ್ತಿಲ್ಲ, AICC intelligence officer ಅಂತ ಹೇಳ್ಬೇಕಾಗತ್ತೆ ಸರ್.
ಸತ್ಯ ಮಾಹಿತಿ ಕೊಡ್ತೀನಿ ಅಷ್ಟೇ.
ನಾವ್ ಹೇಳುವಂತದ್ದು ಪ್ರೈಮಾ ಫೇಸಿ ಅವರು ಮಾಧ್ಯಮದ ಮುಂದೆ ಹೇಳಿದಂತ ನಾರಾ ಭರತ್ ರೆಡ್ಡಿನ ಅವ್ರು ಕರೆದ್ರು ಏನಂತಾನೆ ಕೇಳಿಲ್ವ, ಯಾಕೆ ಮಾಡಿದ್ವಿ ಅಂತ. ಸರ್ ಇಲ್ಲ ಸಿಂಪಲ್ ಸರ್, ವಿಕ್ಟ್ರಿ ಕ್ಯಾಂಡಿಡೇಟ್ ಆದಂತ ನಾರಾ ಭರತ್ ರೆಡ್ಡಿನೂ ಅರೆಸ್ಟ್ ಮಾಡಕ್ಕಾಗಿಲ್ಲ, ಆ ಕಡೆ ಡಿಫೀಟೆಡ್ ಕ್ಯಾಂಡಿಡೇಟ್ ಶಿಡ್ಲಘಟ್ಟ ರಾಜೀವ್ ಗೌಡನ ಅರೆಸ್ಟ್ ಮಾಡಕ್ಕಾಗಿಲ್ಲ. ಇನ್ಯಾವ ಸರ್ ಸರ್ಕಾರ ಸರ್? ಅದಲ್ಲಿ ನಾಲ್ಕೈದು ತಂಡ ಅಂತೆ.
ಹ್ಞೂ ಹ್ಞೂ
ಹೋಮ್ ಮಿನಿಸ್ಟರ್ ಹೇಳ್ತಾರೆ ರಾಜೀವ್ ಗೌಡನ ಹಿಡಿಯಕ್ಕೆ ನಾಲ್ಕೈದು ತಂಡ ಅಂತೆ. ಒಂದ್ ಕಡೆ ಹೇಳ್ತಾರೆ KH Muniyappa ಹೇಳ್ತಾರೆ 10 ವರ್ಷದಿಂದ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದ ಅಂತ. ಅಂದ್ರೆ ಅವ್ರ ಗವರ್ಮೆಂಟ್ ನ ಅವರೇ ಮಿನಿಸ್ಟರ್ಗಳು ಒಬ್ರು ಸರ್ಟಿಫಿಕೇಟ್ ಕೊಡ್ತಾರೆ, ಒಬ್ಬ ಮಿನಿಸ್ಟರ್, ಇನ್ನೊಬ್ಬ ಹೋಮ್ ಮಿನಿಸ್ಟರ್ ಬಂದ್ಬಿಟ್ಟು ನಾಲ್ಕೈದು ತಂಡ ಮಾಡಿದಂತಾರೆ. ಇವರೆಲ್ಲ ಬಂದಾಗ ಇದೆ ಸರ್. ಅಲ್ಲಿ ಯಾರ ಮಾತು ನಂಬುವಂತದ್ದು? KH Muniyappa ಒಳ್ಳೆಯವರು, ರಾಜೀವ್ ಗೌಡಗೆ ಸರ್ಟಿಫಿಕೇಟ್ ಕೊಡ್ತಾರಂತ ಅದೇ ಹೇಳದ, ಇಲ್ಲ ನಾಲ್ಕೈದು ತಂಡ ಹುಡುಕ್ತಾ ಇದೆಯಾ? ನಾಲ್ಕೈದು ತಂಡ ರಾಜೀವ್ ಗೌಡನ ಹುಡುಕಕ್ಕೆ ಅವ್ನು ಸೋಷಿಯಲ್ ಮೀಡಿಯಲ್ಲಿ ಬಂದು ಕ್ಷಮಾಪಣೆ ಕೇಳ್ತಾನೆ, ಸೋಷಿಯಲ್ ಮೀಡಿಯಾ ಬಂದು ಕ್ಷಮಾಪಣೆ ಕೇಳ್ತಾನೆ, ಅದಕ್ಕೆ ಟೈಮ್ ಇರುತ್ತೆ, ಅದಕ್ಕಿರುತ್ತೆ, ಪೊಲೀಸ್ನವ್ರಿಗಿಲ್ವ ಸರ್ ಅದಲ್ಲಿ?
ಹ್ಞೂ ಹ್ಞೂ ಓಕೆ.
ಇದೇ ಹೇಳ್ತಾ ಇರುವಂತದ್ದು ಗೃಹ ಇಲಾಖೆ ಅದ್ ನಿಷ್ಪಕ್ಷವಾಗಿ ಯಾವ್ದು ಕೆಲಸ ಮಾಡ್ತಾ ಇಲ್ಲ, ಅದು ಸತ್ತಿದೆ ಅನ್ನೋದು.
ಹ್ಞೂ ಫೈನ್. ನಟರಾಜ್ ಗೌಡ್ರು ಅದು ಏನು ಗೊತ್ತಾ ಪಾಯಿಂಟು, ಅದು ರಾಜೀವ್ ಗೌಡನ ಕೇಸಾಗಲಿ ಭರತ್ ರೆಡ್ಡಿ ಕೇಸಾಗಲಿ ಒಂದು ಪಾಯಿಂಟ್ ಬರುತ್ತೆ ಇಲ್ಲಿ ನೋಡಿ. ಇದೇ ಈಶ್ವರಪ್ಪನವರು, ಇದೇ ಯತ್ನಾಳ್ರು ಪಕ್ಷ ವಿರೋಧಿ ಹೇಳಿಕೆ ಕೊಡ್ತಾಯಿದ್ರು, ವಿಜೇಂದ್ರ ವಿರೋಧಿ ಹೇಳಿಕೆ ಕೊಡ್ತಾಯಿದ್ರು, ಅವ್ರಿಗೇನು ಅಸಮಾಧಾನ ಇತ್ತು, ಪಾರ್ಟಿ ಏನು ಮಾಡ್ತಾವ್ರು, ಪಾರ್ಟಿ ಅವ್ರನ್ನ ಎಕ್ಸ್ಪೆಲ್ ಮಾಡಾಕ್ತು, ಇಬ್ಬರು ಗೇಟ್ ಪಾಸ್ ಕೊಟ್ಬಿಟ್ಟು ನೀವು ಆಚೆ ಹೋಗಿ ಅಂತ ಹೇಳ್ತು. ಮತ್ತು ವಾಪಸ್ ಕರ್ಕೊಳ್ತಾರೋ ಬಿಡ್ತಾರೋ ಬೇರೆ ವಿಚಾರ. ನಿಮ್ಮ ಪಾರ್ಟಿನಲ್ಲಿ ಅಂತ ಒಂದು ಲೀಡರ್ಶಿಪ್ ಕಾಣಿಸ್ತಾ ಅಲ್ವಾ ನಟರಾಜ್ ಗೌಡ್ರೆ?
ಇಲ್ಲ
ಈಗ ರಾಜೀವ್ ಗೌಡನ ಏನು ಮಾಡಬೇಕು ಅಂತಿದ್ದೀರಿ? rajeev gowda ಯಾವ ಘನಂದಾರಿ ಕೆಲಸ ಮಾಡಿರೋದು ಅಂತ ಹೇಳಿ ಪಾರ್ಟಿ ಇನ್ನೂ ಇರಬೇಕಾ ಮನುಷ್ಯ?
ಈ GC Chandrashekhar notice ಕೊಟ್ಟಿದ್ದೀವಿ ನಾವು, ಯಾಕೆ KPCC ಅಧ್ಯಕ್ಷರ ಕೊಡಲಿಲ್ಲ ನೋಟಿಸನ್ನು?
ಇಲ್ಲ, ಅದು KPCC ಅಧ್ಯಕ್ಷರ ಪರವಾಗಿ ಅವರ ಆದೇಶದ ಮೇಲೆ.
ಕ್ಲೋಸಾ ಅಧ್ಯಕ್ಷರು?
ಇಲ್ಲ, KPCC ಅಧ್ಯಕ್ಷರ ಆದೇಶದ ಮೇರೆಗೆ ಈ ಥರ ನೋಟಿಸ್ಗಳನ್ನ ಕೊಡುವಂಥದ್ದು.
ಕ್ಲೋಸಾ KPCC ಅಧ್ಯಕ್ಷರಿಗೆ? ಓಕೆ ಓಕೆ ಹ್ಞೂ
ಅವ್ರ ಆದೇಶ ಮಾಡಿದಲ್ಲೇ ನೋಟಿಸ್ ಕೊಡೋಕೆ ಸಾಧ್ಯ ಆಗೋದಿಲ್ಲ. 7 ದಿನ ನೋಟಿಸ್ ಕೊಟ್ಟಿದ್ದಾರೆ. ಒಂದು, rajeev gowda ಮಾಡಿರ್ತಕ್ಕಂಥದ್ದು ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿ ಬೈದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ.
ಹ್ಞೂ ಹ್ಞೂ ಹ್ಞೂ
ನಾನು ಅಕ್ಷಮ್ಯ ಅಪರಾಧ, ಅದಕ್ಕೆ ಕಾನೂನು ರೀತಿ ಕ್ರಮ ಆಗಲೇಬೇಕು.
ಹ್ಞೂ ಓಕೆ
ಪಕ್ಷ ಕೂಡ ಒಂದು ಶಿಸ್ತಿನ ಕ್ರಮ ತಗೊಳ್ಳೇಬೇಕು.
ಹ್ಞೂ
ಆತ ಹಿಂದೆ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳಿದ್ದಾವೆ ಅಂತೇಳಿ ಈ ತಪ್ಪನ್ನು ನಾವು ಸಮಜಾಯಿಷಿ ಕೊಡೋಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಹಿಳಾ ಆಯೋಗ ಕೂಡ ದೂರನ್ನ ಕೊಟ್ಟು FIR ಆಗಿದೆ.
ಬಟ್ ಒಂದು ವ್ಯವಸ್ಥೆ ಗೌಡ್ರೆ ಒಂದು ವ್ಯವಸ್ಥೆ ಕನ್ವಿನ್ಸ್ ಆಗೋದು ಹೇಗೆ ಗೌಡ್ರೆ?
ಇಲ್ಲ, ಕೇಳಿ ಈಗ ಕನ್ವಿನ್ಸ್ ಆಗದೆ ಕೇಳಿ ನಾವು
ಈಗ ಏನೋ ಒಂದು ತಪ್ಪಾಯಿತು ಅಂದಾಗ, ಏನೇ ಒಂದು ತಪ್ಪಾಗಿ ಒಂದು ಕೊಲೆ ಆಯಿತು ಅಂದಾಗ ಆರೋಪಿನ ಪೊಲೀಸರು ಹಿಡಿದ್ರಪ್ಪ ಅಂದರೆ ಅದಕ್ಕೊಂದು ವ್ಯವಸ್ಥೆ ಕನ್ವಿನ್ಸ್ ಆಗೋಕ್ಕೂ ತಲೆ ಮರೆಸ್ಕೊಂಡಿದ್ದಾನಂತೆ ನಾವು ಬಿಡಲ್ಲ ತನಿಖೆ ಮಾಡ್ತೀವಿ ಅನ್ನೋದಕ್ಕೆ ವ್ಯತ್ಯಾಸ ಇಲ್ವಾ ಗೌಡ್ರೆ?
ಇಲ್ಲ ಇಲ್ಲ ಒಂದು ನೋಡಿ, ಈಗ ನಾನು ನಿಮ್ಗೆ ಅದಕ್ಕೆ ಹೇಳಕ್ಕೆ ಬಂದೆ. ಆತನ ಮೇಲೆ ಈ ಲೋಪದ ಈ ತಪ್ಪಿಗೆ 2 FIR ಆಗಿದೆ.
ಹ್ಞೂ ಹ್ಞೂ
FIR ಆದಮೇಲೆ ಬಂಧನದ ಭೀತಿನಲ್ಲಿ ಆತ ತಲೆ ಮರೆಸ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಬಂಧನದ ಭೀತಿನಲ್ಲಿ ತಲೆ ಮರೆಸ್ಕೊಂಡಿದ್ದಾನೆ. ಪೊಲೀಸವರು ಅವ್ರನ್ನ ಹುಡುಕ್ತಾ ಇದ್ದಾರೆ.
ಟೀಮ್ಗಳು ಮಾಡಿದ್ದೀರಿ.
ಪೊಲೀಸ್ ಹುಡುಕ್ತಾ ಇದ್ದಾರೆ. ಅವ್ರು ಎಷ್ಟು ತಂಡ ಬೇಕೋ ಅವ್ರು ಮಾಡ್ಕೋತಾರೆ. ಪೊಲೀಸ್ ಅಗತ್ಯ ಏನು ಬೇಕೋ ಅದು ಮಾಡ್ಕೊತಾರೆ.
ಹ್ಞೂ
ತನಿಖಾಧಿಕಾರಿಗಳು ಸಂಪೂರ್ಣ ಸ್ವತಂತ್ರರಿದ್ದಾರೆ. ತನಿಖೆಯನ್ನು ಯಾವ ದಿಕ್ಕಿನಲ್ಲಿ ಎಷ್ಟು ತೀವ್ರತೆ ಇದೆ ತಗೊಂಡು ಒಬ್ಬ ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ರೆ ಸರ್ಕಾರದ ಇಮೇಜು, ಪಕ್ಷದ ಇಮೇಜು, ಆಮೇಲೆ ಇಲ್ಲಿ ವಾತಾವರಣ ಎಷ್ಟು ಕೆಡ್ತದೆ ಅನ್ನೋದು ಆತನಿಗೆ ಅರಿವಿರಬೇಕು, ಕಾಮನ್ ಸೆನ್ಸ್ ಇರಬೇಕು.
ಹ್ಞೂ ಹ್ಞೂ
ಅದನ್ನು ಮೀರಿದಾನೆ.
ಹ್ಞೂ
ಸೊ ಆತನಿಗೆ ಪಕ್ಷ ಕೂಡ ಒಂದು ನೋಟಿಸ್ ಕೊಟ್ಟು 7 ದಿನದಲ್ಲಿ ನೀನು ಉತ್ತರ ಕೊಡಲಿಲ್ಲ ಅಂದರೆ ಪಕ್ಷ ಅವನು ಉಚ್ಚಾಟನೆ ಮಾಡುತ್ತೆ.
ಓಕೆ ಹ್ಞೂ hope you are convinced Yadukumar,
ಇದು ಎರಡನೇದೇನಾಗಿದೆ ಅಂದರೆ, ಇಲ್ಲ ಅದು
ಇಲ್ಲ sir, ನಾನು ಹೇಳ್ತೀನಿ sir, ನಾನು
hope you are convinced. ಹಾಂ,
ನಾವು
ಹೇಳ್ತೀನಿ sir, I am not convince sir.
okay ಹ್ಞೂ okay Okay
ಅವ್ರಿಗೇನಾದ್ರು ಇರಲಿ, ನಾನು ಪಕ್ಷದ ವಕ್ತಾರನಾಗಿ ನಾನು ಕಂಡಮ್ ಮಾಡಿದ್ದೀನಿ, ಅದು ಸರಿಯಲ್ಲ ಅಂತ ಹೇಳಿದ್ದೀನಿ, ಕ್ರಮ ತಗೊಳ್ಳಿ ಅಂತಲೂ ಹೇಳಿದ್ದೀನಿ, ಅರೆಸ್ಟ್ ಮಾಡ್ತಾರೆ, ಪೊಲೀಸರು ಬಂಧನದ ಭೀತಿಲಿ ತಲೆ ಮರೆಸ್ಕೊಂಡಿದ್ದಾನೆ ಅಂತಲೂ ಹೇಳಿದ್ದೀನಿ.
ಏನಿದೆ ಅಂತ? ಹ್ಞೂ ಹ್ಞೂ
ಭರತ್ ರೆಡ್ಡಿ ವಿಷಯ ಬಂದಾಗ, ಈ ಪ್ರಕರಣ ಆದಾಗ ಸತೀಶ್ ರೆಡ್ಡಿ ಮೇಲೆ ಹಲ್ಲೆ ಆದಾಗ, ಸತೀಶ್ ರೆಡ್ಡಿ ಮೇಲೆ ಹಲ್ಲೆ ಮಾಡಿದ್ಯಾರು?
ಹ್ಞೂ ಹ್ಞೂ
ಎರಡನೇ ಬಾರಿ ಬ್ಯಾನರ್ ಕಟ್ಟಕ್ಕೆ ಹೋದಾಗ ಬಿಜೆಪಿಯ ಕಾರ್ಯಕರ್ತರು ಬಳ್ಳಾರಿ ಜೈಲಿಂದ ಬಿಡುಗಡೆಯಾದ ಕೆಲವು ಪುಡಿ ರೋಡಿಗಳು ಕೆಲವು ಮಹಿಳೆಯರಿಗೆ ಖಾರದ ಪುಡಿ, ಕಲ್ಲು, ದೊಣ್ಣೆಗಳನ್ನ ಕಟ್ಟು janardhan reddy ಕಳಿಸಿ
ಏನು ಆತ್ಮರಕ್ಷಣೆ ಅಂದ್ರಪ್ಪ ಅವರು, ರೆಡ್ಡಿ, janardhan reddy.
ಅಲ್ಲ ಅಲ್ಲೇ ಮಾಡೋದು ಆತ್ಮರಕ್ಷಣೆ. ನಾ ಕಣ್ಣಿಗೆ ಪೂರ್ ಖಾರದ ಪುಡಿ ಹಚ್ಬಿಟ್ಟು ಅಲ್ಲೇ ಮಾಡೋದು ಯಾವ ಆತ್ಮರಕ್ಷಣೆ?
ಹ್ಞೂ
ಅವನೇನು ಬ್ಯಾನರ್ ಕಟ್ತಾನೆ, ಬರೀ ಬ್ಯಾನರ್ ಕಟ್ಟಕ್ಕೆ ದಾರ ಇತ್ತು ಇಟ್ಕೊಂಡಿದ್ದ ಅವನು.
ಹ್ಞೂ
ಅವನೇನಲ್ಲಿ ದೊಣ್ಣೆ, ಕೋಲು, ಕತ್ತಿ ಏನು ಇಟ್ಕೊಂಡೋಗಿರಲಿಲ್ಲ ಸತೀಶ್ ರೆಡ್ಡಿ.
ಹ್ಞೂ
ಸೊ ಆತನ ಮೇಲೆ ಹಲ್ಲೆ ಮಾಡಿದ್ರು, ಅವನು ಹಾಸ್ಪಿಟ್ಲಿಗೆ ಹೋದ.
ಹ್ಞೂ
ತದನಂತರ ಭರತ್ ರೆಡ್ಡಿ ಅವಾಗ ಇದ್ದದ್ದು ಹೊಸಪೇಟೆನಲ್ಲಿ.
ನಾವು